ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಪ್ರಥಮವಾಗಿ ಈ ಚಿತ್ರದ ನಿರ್ದೇಶಕರು ಮತ್ತು ನಿರ್ಮಾಪಕರು ಸಂತೋಷ್ ಕುಮಾರ್ ಅವರು ಒಂದು ಮಾನಸಿಕ ಧೈರ್ಯವನ್ನ ಅವ್ರ ಜೊತೆ ಕೊಟ್ಟಿದ್ದೇನೆ, ಅವರಿಗೆ ಶುಭ ಹಾರೈಸ್ತಿದ್ದೇನೆ. ಅವ್ರಿಗಿಂತ ಸ್ವಲ್ಪ ಹಿರಿಯನಾಗಿ ಅವರಿಗೆ ಸಣ್ಣ ಪುಟ್ಟ ಮಾರ್ಗದರ್ಶನ ಮಾಡಿ ಅವ್ರ ಜೊತೆಗೆ ನಾನಿದ್ದೇನೆ. ಈ ಚಿತ್ರದ ನಿರ್ಮಾಪಕರು ನಿರ್ದೇಶಕರು ಮಿಸ್ಟರ್ ಸಂತೋಷ್ ಕುಮಾರ್ ಅವರು ನನ್ನ ಆತ್ಮೀಯರು. ಆತ್ಮೀಯರೇ, ನಿಮಗೆಲ್ಲ ಗೊತ್ತಿರ್ಬೋದು, ಒಂದು ಸಿನಿಮಾ ಮಾಡುವ ಹಿಂದಿರ್ತಕ್ಕಂಥ ಕಷ್ಟ ಸುಖ ನಿಮ್ಗೆಲ್ಲ ಗೊತ್ತಿರ್ಬೋದು. ಸುಖ ಅನ್ನೋಕ್ಕಿಂತ ಕಷ್ಟನೇ ಜಾಸ್ತಿ. ಒಂದು ಟೈಟಲ್ ರಿಜಿಸ್ಟ್ರೇಷನ್ ಮಾಡಿಸೋದ್ರಿಂದ ಹಿಡಿದು, ಕತೆ ತಯಾರು ಮಾಡೋದ್ರಿಂದ ಹಿಡಿದು, ತಂತ್ರಜ್ಞರು ನಟರನ್ನ ನಟಿಯರನ್ನ ಆರಿಸೋದ್ರಿಂದ ಹಿಡ್ಕೊಂಡು ಒಳ್ಳೆ ಔಟ್ಕಮ್ ಬರಬೇಕು, ಔಟ್ಪುಟ್ ಬರಬೇಕು, ನಿರ್ಮಾಪಕ ಖುಷಿ ಖುಷಿಯಾಗಿರ್ಬೇಕು, ಸಂತೋಷ ಅವರಂಗೆ ಸಂತೋಷವಾಗಿರ್ಬೇಕು ಅಂತಂದ್ರೆ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ, ಹಲವಾರು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ, ಹಲವಾರು ತಂತ್ರಜ್ಞರಿಂದ ಬಯಸ್ಕೋಬೇಕಾಗುತ್ತೆ. ಈಗಾಗಲೇ ಮೊನ್ನೆ ನಾವು ಶಿವಣ್ಣ ಅವ್ರ ಮನೆಗೆ ಹೋದಾಗ ಸುಮ್ಮನೆ ಕೂತ್ ಮಾತಾಡ್ತಿದ್ವಿ. ಈ ಮ್ಯೂಸಿಕ್ ಡೈರೆಕ್ಟರ್ ತುಂಬಾ ಕಾಟ ಕೊಡ್ತಾರೆ ಸರ್ ಸಂತೋಷ್ ಅವ್ರಿಗೆ ಹೇಳಿ, ರಾತ್ರಿ 12 ಗಂಟೆಗೆ ಫೋನ್ ಮಾಡಿ 1 ಗಂಟೆಗೆ ನಂಗೆ ಕರೆಕ್ಷನ್ ಮಾಡಿದ ವರ್ಷನ್ ಬೇಕು ಅಂತ ಕೇಳ್ತಾರೆ ಸರ್, ತುಂಬಾ ಕಾಟ ಕೊಡ್ತಾರೆ. ನಾನು ಹೆಂಡತಿ ನನಗೆ ಬೈತಿದ್ದಾಳೆ ಸರ್, ದಯವಿಟ್ಟು ಹೇಳಿ ಅಂತ ಹೇಳಿ. ಕ್ಯಾಮ್ರಾಮನ್ ಅವ್ರದ್ದು ಅದೇ ಸಮಸ್ಯೆ ಸರ್, ರಾತ್ರಿ 2 ಗಂಟೆ ಆದ್ರೂ ಕಾಲ್ ಮಾಡ್ತಾರೆ ಸರ್ ಇವರು, ನನಗೆ ಆ ಫೋಟೋ ಬಂದಿಲ್ಲ ಈ ಫೋಟೋ ಬಂದಿಲ್ಲ ಅಂತ ಹೇಳಿ ತುಂಬಾ ಕಾಟ ಕೊಡ್ತಾರೆ ಸರ್, ದಯವಿಟ್ಟು ಹೇಳಿ, ರಾತ್ರಿ ಯಾರು ನಿಮ್ಗೆ ನಿದ್ದಿಂದ ನೆಮ್ಮದಿಯಿಂದ ಮಲಗಲಿಕ್ಕೆ ಬಿಡ್ಲಿಕ್ಕೆ ಹೇಳಿ ಸರ್ ಅಂತ ಹೇಳಿದ್ರು. ಇಲ್ಲಿ ನಾವು ಏನ್ ಕಾಣ್ತಿದ್ದೇವೆ ಅಂತಂದ್ರೆ, ಈ ಚಿತ್ರದ ಬಗ್ಗೆ ನಿರ್ಮಾಪಕ ನಿರ್ದೇಶಕರಾದ ಸಂತೋಷ್ ಕುಮಾರ್ಗೆ ಇರ್ತಕ್ಕಂಥ ಕಾಳಜಿ ಕಳಕಳಿ. ಈಗಾಗಲೇ ಅವರು 3 ಸಿನಿಮಾ ಮಾಡಿದ್ದಾರೆ, ಇದು ಅವರು 4ನೇ ಸಿನಿಮಾ. 3 ಸಿನಿಮಾ ತುಂಬಾ ಉತ್ತಮವಾಗಿ ಮಾಡಿದಾರು ಸಹ ಜನಸಾಮಾನ್ಯರನ್ನ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಅವರು ಈ ಚಿತ್ರವನ್ನ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು 4 ಮಂದಿ ಹೊಗಳಬೇಕು, 4 ಮಂದಿಗೆ ಇದು ರೀಚ್ ಆಗ್ಬೇಕು. ಸಂತೋಷ್ ಕುಮಾರ್ ಅವರು ಈ ಟೈಟಲ್ ಅನ್ನ ಸಾವಿರಾರು ಸರ್ತಿ ವಿಚಾರ ಮಾಡಿ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬಾ ಸೌಂಡ್ ಮಾಡಿರ್ತಕ್ಕಂಥ ಟೈಟಲ್ ಇದು. ಇವನ್ ರಾಬಿನ್ ಹುಡ್ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ರಾಬಿನ್ ಹುಡ್ ಯಾರು, ಅವರ ಇತಿಹಾಸ ಏನು, ಏನ್ ಮಾಡಿದ, ಏನ್ ಆಗ್ತಾ ಇದೆ, ಅವನು ಜನಸಾಮಾನ್ಯರ ಬಾಳಿನಲ್ಲಿ ಯಾಕೆ ಇನ್ನೂ ಹಚ್ಚ ಹಸರಾಗಿದ್ದಾರೆ, ಯುವಕರ ಬಾಳಿನಲ್ಲಿ ಯುವಕರಿಗಾಗಿ ಅವನು ಏನ್ ಮಾಡಿದ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತದೆ. ಸಿನಿಮಾ ಕಂಟೆಂಟ್ ಏನ್ ಬಗ್ಗೆ ಅದ್ರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡೋದಿಲ್ಲ, ಒಂದು ಸಸ್ಪೆನ್ಸ್ ಇರ್ತೇವೆ. ಆದ್ರೆ ಖಂಡಿತ ಪ್ರತಿಯೊಬ್ಬ ಜನಸಾಮಾನ್ಯರು ಸಹ ಈ ಸಿನಿಮಾವನ್ನ ನೋಡಿದ ಮೇಲೆ ಅವರೇ ಪಬ್ಲಿಸಿಟಿ ಮಾಡ್ತಾರೆ, ಅವರೇ ಈ ಸಿನಿಮಾ ಗೆಲ್ಲಲಿಕ್ಕೆ ಸಾಧಕರಾಗ್ತಾರೆ. ನೀವು ಮಾಧ್ಯಮ ಮಿತ್ರರು, ನಿಮ್ಮ ರೋಲ್ ಇಲ್ಲಿ ತುಂಬಾ ದೊಡ್ಡದಿದೆ.
ಒಳ್ಳೆಯ ಚಿತ್ರಗಳನ್ನ ಒಳ್ಳೆಯ ರೀತಿಯಿಂದ ಜನಕ್ಕೆ ಮುಟ್ಟುವಂತೆ ಮಾಡುವಲ್ಲಿ ನಿಮ್ಮ ಕೆಲಸ ತುಂಬಾ ದೊಡ್ಡದಿದೆ. ದಯವಿಟ್ಟು ಈ ಚಿತ್ರತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದಾರೆ ನಮ್ಮ ಸಂತೋಷ್ ಕುಮಾರ್ ಅವರು. ಅವರಿಗೂ ಒಳ್ಳೆಯದಾಗ್ಲಿ, ಚಿತ್ರ 100 ದಿವಸವನ್ನು ಆಚರಿಸಲಿ ಅಂತ ಹೇಳಿ ಆ ಸಂತೋಷ್ ಕುಮಾರ್ ಅಂಡ್ ಟೀಮ್ ಅವರಿಗೆ ಶುಭ ಹಾರೈಸ್ತೇನೆ. ನೀವೆಲ್ಲರೂ ಇಲ್ಲಿ ಬಂದಿದ್ದಕ್ಕೆ ನಿಮಗೂ ಸಹ ಧನ್ಯವಾದ ಹೇಳ್ತೇನೆ. ಮತ್ತೊಮ್ಮೆ ಸಂತೋಷ್ ಕುಮಾರ್ ಅವರು ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಕೊಡ್ತಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.